ಬುಧವಾರ ಲೋಕಸಭೆಯ ಬಜೆಟ್ ಅಧಿವೇಶನದಲ್ಲಿ ವಿಶೇಷ ದೃಶ್ಯವೊಂದು ದಾಖಲಾಯಿತು. ಅದು Lok sabha ಚುನಾವಣೆಯ ಬಳಿಕ ದೇಶದಲ್ಲಿ ಭಾರೀ ಚರ್ಚಿತ ಅಯೋಧ್ಯೆ ಇರುವ ಫೈಜಾಬಾದ್ ಸಂಸದ Awadhesh Prasad ಅವರು ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತು ಲೋಕಸಭೆಯ ಕಲಾಪ ನಡೆಸಿದ ಕ್ಷಣ. ವಿಶೇಷ ಅಂದರೆ ಬುಧವಾರವೇ Awadhesh Prasad ಅವರ ಜನ್ಮದಿನವೂ ಆಗಿತ್ತು. ಅದೇ ದಿನ ಅವರಿಗೆ ದೇಶದ ಪ್ರಜಾಪ್ರಭುತ್ವದ ಕೇಂದ್ರವನ್ನ ನಡೆಸುವ ಅವಕಾಶವೂ ಸಿಕ್ಕಿದ್ದು ವಿಶೇಷವಾಗಿತ್ತು. ಎಲ್ಲ ಸಂಸದರು ಅವಧೇಶ್ ಅವರಿಗೆ ಜನ್ಮದಿನದ ಅಭಿನಂದನೆ ಸಲ್ಲಿಸಿದರು. ಅವರು ಖುಷಿಯಿಂದ ಎಲ್ಲರ ಅಭಿನಂದನೆ ಸ್ವೀಕರಿಸಿದರು. ಅವಧೇಶ್ ಅವರು ಸ್ಪೀಕರ್ ಸ್ಥಾನದಲ್ಲಿ ಕೂತು ಕಲಾಪ ನಡೆಸಿದ ವಿಡಿಯೋ ತಕ್ಷಣ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಯಿತು. ಲೋಕಸಭೆಯಲ್ಲಿ ಸ್ಪೀಕರ್ ಅವರೇ ಕಲಾಪವನ್ನ ನಡೆಸುತ್ತಾರೆ. ಆದರೆ ನಡುವೆ ಅವರು ವಿರಾಮ ತೆಗೆದುಕೊಳ್ಳುವಾಗ ಅಥವಾ ಹೊರಗೆ ಹೋಗಬೇಕಾಗಿ ಬಂದಾಗ ಅವರು ನೇಮಿಸಿದ ಪಟ್ಟಿಯಲ್ಲಿರುವ ಸಂಸದರಲ್ಲಿ ಒಬ್ಬರು ಅವರು ಬರುವವರೆಗೆ ಕಲಾಪವನ್ನು ನಡೆಸುತ್ತಾರೆ. ಬುಧವಾರ ಆ ಅವಕಾಶ Awadhesh Prasad ಅವರ ಪಾಲಾಯಿತು. Lok sabha ಚುನಾವಣಾ ಫಲಿತಾಂಶ ಪ್ರಕಟವಾದ ಬಳಿಕ ಅತಿ ಹೆಚ್ಚು ಚರ್ಚೆಯಾದ ಹೆಸರುಗಳು ಅಯೋಧ್ಯೆ ಹಾಗೂ Awadhesh Prasad. ಪ್ರಧಾನಿ ಮೋದಿ ನೇತೃತ್ವದಲ್ಲೇ ಅಯೋಧ್ಯೆಯಲ್ಲಿ ಹೊಸ ರಾಮ ಮಂದಿರ ನಿರ್ಮಿಸಿ ಅದೇ ಹೆಸರಲ್ಲಿ ಇಡೀ ದೇಶದಲ್ಲಿ ಈ ಬಾರಿ ಪ್ರಚಂಡ ಜಯ ದಾಖಲಿಸುವ ಆತ್ಮವಿಶ್ವಾಸದಲ್ಲಿದ್ದ ಬಿಜೆಪಿಗೆ ಅಯೋಧ್ಯೆಯಲ್ಲೇ ಮರ್ಮಾಘಾತ ಬಿತ್ತು. ಅಯೋಧ್ಯೆ ಇರುವ ಫೈಜಾಬಾದ್ನಲ್ಲೇ ಬಿಜೆಪಿ ಮುಗ್ಗರಿಸಿತು. ಅಲ್ಲಿ ಸಮಾಜವಾದಿ ಪಕ್ಷದ ಹಿರಿಯ ನಾಯಕ, ಮಾಜಿ ಮಂತ್ರಿ, ದಲಿತ ಸಮುದಾಯದ Awadhesh Prasad ಪಾಸಿ ಅವರು ಜಯಭೇರಿ ಬಾರಿಸಿದ್ರು. ಈಗವರು ಲೋಕಸಭೆಯಲ್ಲಿ ಸ್ಟಾರ್ ವ್ಯಾಲ್ಯೂ ಇರುವ ಸಂಸದ. ಮೊದಲ ಸಾಲಿನಲ್ಲೇ ಅಖಿಲೇಶ್ ಜೊತೆ ಕೂತಿರುತ್ತಾರೆ. ಮೊನ್ನೆ ಬಜೆಟ್ ಮೇಲಿನ ಚರ್ಚೆಯಲ್ಲೂ ಅವಧೇಶ್ ಅವರು ಮಾತಾಡಿದ್ದು ಭಾರೀ ಚರ್ಚೆಯಾಯಿತು. ಬಜೆಟ್ನಲ್ಲಿ ಎಲ್ಲೂ ಅಯೋಧ್ಯೆ ಹಾಗೂ ಉತ್ತರ ಪ್ರದೇಶದ ಉಲ್ಲೇಖವೇ ಇಲ್ಲ. ಇಡೀ ಬಿಜೆಪಿ ಅಯೋಧ್ಯೆಯಲ್ಲಿ ನನ್ನನ್ನು ಸೋಲಿಸಲು ಶ್ರಮಿಸಿತು. ಆದರೆ ಪ್ರಭು ಶ್ರೀರಾಮನ ದಯೆ ನನ್ನ ಮೇಲಿತ್ತು. ಹಾಗಾಗಿ ನಾನಲ್ಲಿ ಗೆದ್ದಿದ್ದೇನೆ. ಆದರೆ ಬಿಜೆಪಿ ಶ್ರೀರಾಮನನ್ನೇ ಮರೆತು ಬಿಟ್ಟಿದೆ ಎಂದು ವಾಗ್ದಾಳಿ ನಡೆಸಿದ್ದರು Awadhesh Prasad.
Bharatiya Janata party ने अयोध्या के नाम पर राजनीति की है, व्यापार किया है। मान्यवर, मैंने वित्त मंत्री द्वारा रखे हुए 70 पृष्ठों के बजट को देखा और कई बार देखा, दूरबीन लगा कर देखा, लेकिन अयोध्या का नाम नहीं है। दुखित मन से मैं बोल रहा हूं, कह रहा हूं, निवेदन कर रहा हूं इस आदरणीय सदन में कि अयोध्या के नाम को, अयोध्या के विकास को पूरी तरह से नकारा गया है। मान्यवर, हम कहना चाहते हैं इस आदरणीय सदन में कि इतनी नाराज है, 27 में जब चुनाव होगा तो भारतीय जनता पार्टी का सफाया हो जाएगा और जब 29 में फिर चुनाव आएगा तो इस देश में भारतीय जनता पार्टी का सफाया हो जाएगा।
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.